Hi hello friends, welcome to my channel. ಹೇಗಿದ್ದೀರಾ ಸ್ನೇಹಿತರೆ ಎಲ್ಲರೂ? ಹೈ ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಹೋಟೆಲ್ ಶೈಲಿಯಲ್ಲಿ ಉದ್ದಿನವಡೆ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳಿ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ಹೋಟೆಲ್ಗಿಂತನೂ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಉದ್ದಿನವಡೆನ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಮುಂದುವರ್ಸೋಣ. ನಾನಿಲ್ಲಿ ಉದ್ದಿನ ಬೇಳೆನ ಒಂದು 4 ಅವರ್ ಮುಂಚೆನೇ ನೆನ್ಗಾಕಿದ್ದೆ. ಉದ್ದಿನ ಬೇಳೆ, ಉದ್ದಿನ ಕಾಳು ಯಾವುದಾದ್ರೂ ಕೂಡ ತೊಗೊಬೋದು. ನಾವು ಉದ್ದಿನ ವಡೆ ಮಾಡಬೇಕು ಅಂದರೆ ಒಂದು 4ರಿಂದ 5 ಅವರು ಉದ್ದಿನ ಬೇಳೆನ ಚೆನ್ನಾಗಿ ನೆನೆಸಿಡಬೇಕಾಗತ್ತೆ. ಒಂದು ಮಿಕ್ಸಿ ಜಾರ್ಗೆ ಒಂದು ಕಾಲು ಜಾರಷ್ಟು ಉದ್ದಿನ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಬಾರ್ದು, ಕಡಿಮೆ ಪ್ರಮಾಣದಲ್ಲೇ ಹಾಕ್ಕೊಬೇಕು. ಇದನ್ನು ನೀರಿಲ್ದೇ ಒಂದು ಸಲ ರುಬ್ಕೊಂಡು ಇದಕ್ಕೆ ಒಂದು 2 ಸ್ಪೂನಷ್ಟು ನೀರನ್ನ ಆ್ಯಡ್ ಮಾಡಿ ಗಟ್ಟಿಯಾಗಿ ರುಬ್ಕೋಬೇಕು. ಉದ್ದಿನ ವಡೆ ಮಾಡೋದಕ್ಕೆ ನಾವು ತುಂಬ ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ. ನೋಡಿ ಎಷ್ಟು ನುಣುಪಾಗಿ ಇಷ್ಟು ಗಟ್ಟಿಯಾಗಿರಬೇಕು. ಜಾಸ್ತಿ ನೀರು ಹಾಕಿದ್ರೆ ಉದ್ದಿನ ವಡೆ ಶೇಪ್ ಬರೋದಿಲ್ಲ, ಹಾಗೆ ಉದ್ದಿನ ವಡೆ ಬಿಡೋದಕ್ಕೂ ಕಷ್ಟ ಆಗುತ್ತೆ. ಈಗ ನಾನು ಆ ರುಬ್ಬಿರೋದನ್ನು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಇಷ್ಟು ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ. ಇದೇ ರೀತಿ ನಾನು ಅರ್ಧ kg ಉದ್ದಿನ ಬೇಳೆನ 4 ಸಲ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ. 4 ಬ್ಯಾಚ್ ಮಾಡಿಕೊಂಡು ನಾವು ಸ್ವಲ್ಪ ಸ್ವಲ್ಪನೇ ರುಬ್ಬಿದ್ರೆ ನೀಟಾಗೆ ರುಬ್ಕೊಬೋದು. ಈಗ ಎಲ್ಲನೂ ಕೂಡ ನಾನು ರುಬ್ಕೊಂಡು ಒಂದು ಪಾತ್ರೆಗೆ ಸೇರಿಸಿಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಹಸಿ ಶುಂಠಿ, ಹಾಗೆ ತೆಂಗಿನಕಾಯಿ ಪೀಸಸ್ಸು, ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸಿ ಇದಕ್ಕೆ 1 ಸ್ಪೂನಷ್ಟು ಕಾಳು ಮೆಣಸು, ಹಾಗೆ 1 ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪಾದರೆ ವಡೆ ತಿನ್ನೋದಕ್ಕೆ ಆಗೋದಿಲ್ಲ. ಹಾಗೆ ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಡಾನ ಸೇರಿಸ್ತಾ ಇದ್ದೀನಿ. ಸೋಡಾನ ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ, ಸಾಫ್ಟಾಗಿ ಕೂಡ ಬರುತ್ತೆ. ನಮಗೆ ತುಂಬ ತೆಳುವು ಅನಿಸಿದ್ರೆ ಈ ಹಿಟ್ಟಿಗೆ ಅಕ್ಕಿ ಹಿಟ್ಟು ಮನೇಲಿರುತ್ತೆ ಅಲ್ವಾ, ಅದನ್ನು ಸೇರಿಸ್ಬಿಟ್ಟು ಗಂಟಿಲ್ದಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಕ್ಕಿ ಹಿಟ್ಟನ್ನು ಸೇರಿಸೋದ್ರಿಂದ ಗರಿ ಗರಿಯಾಗಿ ಬರುತ್ತೆ. ಇಲ್ಲ ಅಂದರೆ ನಾವು ಉದ್ದಿನಬೇಳೆನ ರುಬ್ಕೊತೀವಲ್ವ, ಆವಾಗಲೇ ಕೂಡ ಅಕ್ಕಿ ಹಿಟ್ಟನ್ನು ಅಕ್ಕಿನ ನೆನ್ಗಾಕ್ಬಿಟ್ಟು ಅದನ್ನು ಕೂಡ ರುಬ್ಕೊಬೋದು. ನೋಡಿ ಇದಕ್ಕೆ ಒಂದು 5ರಿಂದ 6 ನಿಮಿಷ ಈ ಥರ ಕೈಯಲ್ಲೇ ಕಲಿಸ್ಕೋಬೇಕಾಗತ್ತೆ. ಹಿಟ್ಟು ನೀಟಾಗಿ ಹದ ಬರಬೇಕು, ಅಷ್ಟು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ತುಂಬ ತೆಳುವಾಯಿತು, ನಮಗೆ ವಡೆ ಹಾಕೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಂದರೆ ಮನೇಲಂತೂ ಅಕ್ಕಿ ಹಿಟ್ಟು ಇದ್ದೇ ಇರುತ್ತೆ, ಅದನ್ನು ಸೇರಿಸ್ಕೊಂಡ್ರೆ ಪರ್ಫೆಕ್ಟಾಗಿ ವಡೆನ ಹಾಕ್ಬೋದು. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನಾವು ಕೈಯಲ್ಲಿ ಒಂದು ಹಿಟ್ಟು ಒಂದು ಹದ ಬರೋ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ನೀಟಾಗಿ ಚೆನ್ನಾಗಿ ಹಿಟ್ಟು ಹದ ಬರುತ್ತೆ. ಇದನ್ನು ಟೈಮ್ ಇದ್ದರೆ ಒಂದು 5 ನಿಮಿಷ ರೆಸ್ಟಾಗಿ ಇಡ್ಬೋದು, ಇಲ್ಲ ಟೈಮ್ ಇಲ್ಲ ಅಂದರೆ ತಕ್ಷಣವೇ ಹಾಕ್ಕೊಂಬಿಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೇಗನೆ ಹಾಕ್ಕೊಂಬಿಡ್ಬೋದು. ಈಗ ನಾನು ಒಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ನೀರಿಟ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ತಗೊಂಡು ನಾವು ಕೈಯಲ್ಲೇ ನಮಗೆ ಎಷ್ಟು ಗಾತ್ರದಲ್ಲಿ ವಡೆ ಬೇಕು ಈ ಥರ ಕೈಯಲ್ಲಿ ಉಂಡೆ ಮಾಡಿಕೊಂಡು ಸೆಂಟ್ರಲ್ಲಿ ಈ ಥರ ಒಂದು ಹೋಲ್ ಮಾಡಿ ಎಣ್ಣೆಗೆ ನೀಟಾಗಿ ಬಿಡ್ಬೋದು. ಕೈಯನ್ನು ನೀರಲ್ಲಿ ಅದ್ಕೊಂಡ್ರೆ ನೀಟಾಗೆ ವಡೆ ಎಣ್ಣೆಗೆ ಬೀಳುತ್ತೆ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಗ್ಯಾಸ್ ಸ್ಟವ್ನ. ಎಣ್ಣೆನೂ ಕೂಡ ಜಾಸ್ತಿ ಬಿಸಿಯಾಗಿರಬಾರ್ದು. ನಾವು ಜಾಸ್ತಿ ಬಿಸಿಯಾಗಿರೋ ಎಣ್ಣೆಗೆ ಹಾಕ್ಬಿಟ್ರೆ ಬೇಗನೆ ವಡೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಆಗ ಒಳಗಡೆ ನೀಟಾಗಿ ಅದು ಬೆಂದಿರಲ್ಲ. ಹಾಗಾಗಿ ನಾವು ಲೋ ಫ್ಲೇಮಲ್ಲೇ ವಡೆನೆಲ್ಲನೂ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಾಡಿಕೊಂಡು ಈಸಿಯಾಗಿ ಹಾಕ್ಬಿಡ್ಬೋದು. ಫಸ್ಟ್ ಟೈಮ್ ವಡೆ ಮಾಡ್ತಿದ್ರು ಕೂಡ ವಡೆ ಫೇಲ್ ಆಗೋದಿಲ್ಲ. ನೋಡಿ, ಈ ಥರ ಒಂದು ಸಲ ಹಾಕಿದ್ಮೇಲೆ ಯಾವ ವಡೆನೂ ಕೂಡ ಟಚ್ ಮಾಡಬೇಡಿ. ಒಂದು ಕಡೆ ನೀಟಾಗಿ ಬೆಂದಾದಮೇಲೆ ಈ ಥರ ನೋಡಿ ಎರಡು ಕಡೆಯೂ ಮಗ್ಚಾಕೊಂಬಿಡಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. ಇಡ್ಲಿ ಜೊತೆ ವಡೆ ಮಾಡಬೇಕು ಅಂದರೆ ಬೇಗನೆ ಆಗಿಬಿಡುತ್ತೆ. ನೀವು ಫಸ್ಟ್ ಟೈಮ್ ವಡೆ ಮಾಡ್ತಿದ್ರು ಕೂಡ ಸ್ವಲ್ಪನೂ ಮಿಸ್ ಆಗೋದಿಲ್ಲ. ನೋಡಿ, ಇದು ಕಲರ್ ಚೇಂಜ್ ಆಗೋವರೆಗೂ ನಾವು ನೀಟಾಗಿ ಬೇಯಿಸ್ಕೋಬೇಕು. ನೋಡಿ, ವಡೆ ಕಲರು ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ಹಾಗೆಯೇ ಎಷ್ಟು ಚೆನ್ನಾಗಿ ಕೈಯಲ್ಲೇ ಕೂಡ ಶೇಪಾಗಿ ವಡೆ ಬಂದಿದೆ ಅಂತ. ಹೊರ್ಗಡೆಯಿಂದ ಕ್ರಿಸ್ಪಿಯಾಗಿ ಹಾಗೆ ಒಳಗಡೆಯಿಂದ ಸಾಫ್ಟಾಗಿ ಸೂಪರ್ ಆಗಿರೋಂಥ ವಡೆ. ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thank you.